ಊಟ ಮಾಡಿ ನಿಧಾನಕ್ಕೆ. ಈ ಬಸ್ ಹೋದ್ರೆ ಇನ್ನೊಂದು ಬಸ್ಗೆ ಹೋದ್ರೆ ಆಯ್ತು. ನೀನು ಮಾಡೋಗವ. ಆಯ್ತು, ನಮ್ಮೆಲ್ಲರದು ಊಟ ಆಯ್ತು ಕಂದು ಮಾಡಿ. ನೀವೇ ಸರಿಯಾಗಿ ಊಟ ತಿಂಡಿ ತಿನ್ನಕ್ಕಿಲ್ಲ. ಊಟ ತಿಂಡಿ ಮಾಡಬೇಕು ಟೈಮ್ ಟೈಮ್ಗೆ. ಮಧ್ಯಾಹ್ನದ ಹೊತ್ತು ಉಣ್ಣಕ್ಕಿಲ್ಲ ಅಂತೀರಿ, ಒತ್ತಾರೆ ಊಟನ ಹನ್ನೆರಡು ಗಂಟೆಗೆ ಊಟ ಮಾಡ್ತೀರಿ. ಹಂಗಾದ್ರೆ ನಿಮ್ಮ ಆರೋಗ್ಯ ಏನಾಕಿಲ್ಲ ಅತ್ತೆ? ಟೈಮ್ ಟೈಮ್ಗೆ ಊಟ ಮಾಡಿ. ಹ್ಞೂ, ಮಾಡ್ತೀನಿ ಅವ್ವ. ಅತ್ತೆ ಪರಿಮಳ, ಹೋಗಿದ್ ಬರ್ತೀನಿ ಇವತ್ತು. ಹೋಗಿ ರಾತ್ರಿ ಅಲ್ಲೇ ಉಳ್ಕೊಂಡು ನಾಳೆಗೆ ಬರ್ತೀನಿ. ಇರಿ, ಬೇಜಾರು ಮಾಡ್ಕೋಬೇಡಿ. ಇಲ್ಲಕ್ಕನ ಹೋಗೋದಕ್ಕೆ ಯಾಕೆ ಬೇಜಾರು? ಹೋಗಿದ್ ಬರೋಗಿ ಬಿಡವ. ನಾನು ಒಬ್ಳೆ ಹೋಯ್ತೀನಿ ಅಂದ್ರು ಕೇಳಕ್ಕಿಲ್ಲ ನೀನು. ಬತ್ತೀನಿ ನಡೀರಿ. ನಿಮ್ಮ ಮಗ ಏನಾರ ಅನ್ಗಿಂದನು. ಯಾಕೆ ಏನನ್ಬಿಟ್ಟ ನನ್ನ ಮನೆಗೆ ನಾನು ಹೋಗೋಕೆ ಏನು ಭಯವಾ? ಒಬ್ಳೆ ಹೋಯ್ತೀರಿ, ದುಡ್ಡು ಕೊಟ್ಬಿಟ್ಟು ಬರ್ತೀನಂತೆ. ಆದ್ರೆ ಟೈಮ್ ಇದ್ರೆ ವಾಪಸ್ ಬಂದ್ಬಿಡ್ತೀನಿ. ಹ್ಞೂ, ವಾಪಸ್ ಎಲ್ಲಿ ಬಂದು ನಡಿ. ಮಾಡೋಗಿ ನೀವು ಹಸಿ ನಸಿ ಊಟವ. ಹ್ಞೂ, ನಮ್ದು ಆಯ್ತು ಕಂದು ಮಾಡವ ನೀನು. ಐಕ್ಲೆಲ್ಲ ಒಂಟೆ ಹೋದ್ವಲ್ಲ, ರಾಣಿನೂ ಓದ್ಲು, ರೋಜಾನೂ ಓದ್ಲು, ಪೂಜಾ ಅಂತೂ ಮದುವೆ ಮುಗಿಸ್ಕೊ ಒಂಟೆ ಹೋದ್ಲು. ಅಯ್ಯೋ, ಕೂತ್ಕೊಂಡಾರ ಅದಕ್ಕೆ ಯಾರು ಬಂಗ ನೋಡ್ಬೇಡ್ವಾ? ಒಬ್ಬೊಬ್ರ ಒಬ್ಬೊಬ್ರ ಖಾಲಿ ಆಯ್ತವ್ರೆ. ಮದ್ವೆ ಮನೆ ತುಂಬ್ದಂಗಿತ್ತು, ಬೇಜಾರಾಯ್ತದೆ. ಇನ್ನು ಏನ್ ಮಾಡಿರಿ? ಏನು ಮಾಡಕ್ಕಾಯ್ಕಿಲ್ಲ. ಅವ್ರ್ ಬಂಗಾರ ನೋಡ್ಬೇಡ್ವಾ? ಹೋದು ಇನ್ನೊಂದೆರಡು ದಿನ ಇರು ಅಂದಿದೆ. ಅವಳ ಗಂಡ ಫೋನ್ ಮಾಡಿತ್ತು. ಮಳೆ ಗಿಳೆ ಊದದಲ್ಲ, ಅವರು ಕಾಲ್ ಚಲಿಸ್ಬೇಕಂತೆ. ನಿಮ್ಮ ಮನೆ ತಾವ್ ಯಾರು ಇಲ್ಲ ಬವ್ವ ಅಂತ ಕರೀತಂತೆ ಅವ್ರ ಅತ್ತೆ. ಅದಕ್ಕೆ ನಮ್ಮ ರೋಜಾನು ಬಿಡವ, ಇನ್ನೇನು ಹೋಗೋದೇ ಅಲ್ವಾ ಅಂದ್ಬಿಟ್ಟು ಅವಳ ಗಂಡ ಕರ್ಕೋಯ್ತು. ಸಿಕ್ಕಿಲ್ಲ ಬಿಡು. ಹ್ಞೂ, ಚೆನ್ನಾಗಿ ಅವ್ರೆ ಅಲ್ವಾ ಅವ್ರುವೆ? ಹ್ಞೂ, ಚೆನ್ನಾಗದೆ. ನೀವು ನೋಡಿಲ್ಲ ಅಲ್ವಾ? ಒಂದ್ಸತಿ ಹೋಗೋದು ಸುಮ್ಮನಿರಿ. ಗದ್ದೆ, ತೋಟ, ಹೊಲ, ಮನೆ ಎಲ್ಲ ಅದೇ. ದನ ಕರ ಅನ್ಕೊಂಡು ಎಲ್ಲ ಬೇಕಾದಂಗೆ ಬದುಕಟ್ಟಾದೆ. ನಮ್ಮ ಪೂಜಂಗೂ ಹಂಗೆ, ಕವಿತಂಗೆ ಕೊಟ್ಟಿವಲ್ಲ ಹಂಗೆ ಅವಳುವೆ. ದೊಡ್ಡ ಶ್ರೀಮಂತರ ಮನೆಗೆ ಮದ್ವೆ ಆಗೋಳೆ. ಇನ್ನು ರಾಣಿನೇ ಒಬ್ಳು, ಅವಳೆ ಏನು ಇಲ್ಲದಕ್ಕೆ ಸೇರ್ಕೊಬಿಟ್ಲು. ಇವರಿಬ್ಬರನ್ನ ನಾವೇ ನೋಡಿ ಮದುವೆ ಮಾಡ್ದು. ಆ ರಾಣಿ ಅವಳೇ ಹೋಗಿ ಮದ್ವೆ ಆಗಿತ್ತಲ್ವಾ? ಹೋಗಿ ಹೋಗಿ ಅಳ್ಳಕ್ ಬಿದ್ದಾಳೆ. ಏನೂ ಇಲ್ಲ, ಒಂದು ಕುಂಟೆನೂ ಹೊಲ ಗದ್ದೆ ಏನೂ ಇಲ್ಲ ಕಣದ್ಕೆ. ಏನು ತಿತ್ತಿಲ್ಲ. ಈಗ ಹೆಂಗೋ ಸುಮಾರಾಗಿ ಕಷ್ಟಪಟ್ಟು ಚೆನ್ನಾಗಿ ಮನೆ ಕಟ್ಕೊಂಡವ್ರೆ. ಒಟ್ನಲ್ಲಿ ರಾಣಿ ಮದುವೆ ಆದ್ಮೇಲೆ ಒಂದು ದಿನಸಿ ಅಂಗಡಿ ಹಾಕೊಂಡವ್ರೆ. ಆ, ಹೆಂಗೋ ಮಾಡ್ಕೊ ಹೋಯ್ತವ್ರೆ. ಅಯ್ಯೋ, ಹೆಂಗೋ ಚೆನ್ನಾಗಿರ್ಲಿ ಬವ್ವ. ಮನ್ಸನೇ ಗ್ಯಾರಂಟಿ ಇಲ್ಲ, ಇವತ್ತಿದ್ದವ್ರು ನಾಳೆ ಇಲ್ಲ. ಇನ್ನೇನು ದುಡ್ಡು ಕಾಸು ಕಟ್ಕೊಂಡೆಲ್ಲ ಏನು ನೆಮ್ಮದಿಯಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು ಅಷ್ಟೇ ತಾನೇ? ಅದು ನಿಜನೇ ಬಿಡೋದಕ್ಕೆ. ಬೇಜಾರಾಯ್ತದೆ. ಆ ಕಾಮಿಡಿ ಕಿಲಾಡಿಲ್ ಬತ್ತಿದ್ನಲ್ಲ ರಾಕೇಶ ಅಂತ, ಪಾಪ ಅವ್ನು ನೋಡಿ ರಾತ್ರಿ ಮನ್ಗಿದ್ದನು ಆ ಥರ ಎದ್ದೇ ಇಲ್ಲ. ಹಂಗೆ ಮನ್ಸನ್ ಜೀವನ ಹೇಳಕ್ಕಾಯ್ಕಿಲ್ಲ, ಯಾವ್ದಕ್ಕೂ ಗ್ಯಾರಂಟಿ ಇಲ್ಲ. ಎಷ್ಟು ದಿನ ಖುಷಿ ಖುಷಿಯಾಗಿರ್ಬೇಕು. ಪಾಪ ನನ್ಗಂತ ಅವತ್ತು ಹುಸಿ ಬೇಜಾರಾಗ್ಲಿಲ್ಲ. ಚೆನ್ನಾಗಿ ಕಾಮಿಡಿ ಮಾಡ್ತಿದ್ದೆ, ಎಲ್ಲರನ್ನೂ ನಗಿಸ್ತಿದ್ದ. ಆ ಸಣ್ಣ ಸಣ್ಣ ವಯಸ್ಸಿಗೆ ಹೆಂಗೆ ಆಗ್ಬಿಟ್ರೆ ಏನಪ್ಪ ಮಾಡೋದು? ಇನ್ನೂ ಮದುವೆ ಆಗಿಲ್ಲ, ಏನಿಲ್ಲ, ಪಾಪಚೆ. ಹ್ಞೂ ಕನ್ನದ್ಕೆ ಅವತ್ತೊಂದು ದಿನ ನನಗೂ ಹೊಸಿ ಬೇಜಾರಾಗ್ಲಿಲ್ಲ. ಎದ್ದಟ್ಕೆ ಸುದ್ದಿ ಕೇಳಿದ ತಕ್ಷಣ ಬೇಜಾರೇ ಆಗೋಯ್ತು. ಬೆಳಗ್ಗೆ ನಾಷ್ಟನೇ ಮಾಡಲಿಲ್ಲ ನಾನು ಪಾಪ. ಹ್ಞೂ, ನನಗೂ ಹಂಗೆ ಅನ್ಸ್ಬಿಟ್ಟಿತ್ತು. ಹ್ಞೂ, ಹಾಕ್ಸ್ಕೊಳ್ಳಿ ಹೊಸಿಯಾ. ಬೇಡಕನೋ, ಬೇಡ ಬೇಡ, ಆ, ಇಟ್ಟೆ ಸಾಕು. ಪಾರ್ಟಿ ಪೀಸ್ ಹಾಕಿದ್ದಿ, ಎಲ್ಲಾನು ತಿನ್ನಕ್ಕಾಗದವ. ಏ ತಿನ್ನಿ, ಯಾಕೆ ಓ, ಇಷ್ಟೊಂದ? ತಿನ್ನಿ, ಅಲ್ಲಿ ಆ ಪಾರ್ಟಿ ಇದ್ದದು. ರೆಡಿ ಮತ್ತೆ ಹೋಗದ, ಟೈಮ್ ಆಯ್ತದ, ಹೊತ್ನಂತೆ ಮಳೆ ಬರ್ತದೆ. ನಿಂದು ರೆಡಿ ಆಯ್ತವ? ಹ್ಞೂ, ನಂದು ರೆಡಿ ಆಯ್ತಂತ ನಡೀರಿ. ಸರಿ, ಹೊತ್ತಿಗೆ ಮುಂಚೆ ಹೋಗಿ, ಮಳೆ. ಆ, ಛತ್ರಿ ತಕೋಗು. ನಿನ್ ತರ್ವೇ ಬೇಕಾದ್ರೆ ಪಾರ್ವತಿ, ಛತ್ರಿ ತಕೋಗು. ಮಳೆ ಸಾನೆ, ಬಟ್ಟೆಲ್ಲ ತ್ಯಾವಾಯ್ತದೆ. ಹ್ಞೂ, ತಕೊಂಡಿನ್ ಕಣತ್ತೆ. ಸೋನಾ, ಬ್ಯಾಗ್ ತಕೋಬಾದ. ತಗೊಳ್ರಿ ಅತ್ತಿ.
ಇದೇನವ ಬ್ಯಾಗು? ಏ ಅದೇ ರವೆ ಉಂಡೆ ಒಬ್ಬಿಟ್ಟು ಮಾಡಿದ್ವಲ್ಲ ಅದಸಿ ಹಾಕಿ. ಅಯ್ಯೋ ತಾಯಿ, ಏನ್ ಮಾಡಕ್ಕೆ? ಬೇಡ ಬೇಡ ಬೇಡ, ಏನು ಬೇಡ, ತೆಗ್ದಕು. ನನ್ಗೆ ಯಾಕೆ ಹಾಕಿದಿ? ಇಲ್ಲ ಇಕ್ಳು ತಿಂತವಂತೆ, ಬೇಡಕತ್ತೆ. ಏ ಜಾಸ್ತಿ ಹಾಕಿಲ್ಲ, ಒಂದ್ ನಾಲ್ಕು ಹಾಕಿನ್ಕಂತೆ ಬದ್ಕೆ. ಬೇಡ ಬೇಡ, ಏ ನನ್ಗೇನ್ ಮಾಡಕ್ಕೆ? ಬೇಡಕನ್ ಮಗ ತೆಗಿಯವ. ಅಯ್ಯೋ ಅದಕ್ಕೆ ಮಗ ಅದೇ ಅಂತೀರಿ, ತಿಂತದೆ ನಡೀರಿ, ನೀವು ತಿನ್ನೂರಂತೆ. ಅಯ್ಯೋ ಅವ್ವ ನಿಂಗೆ ಗೊತ್ತಾಯ್ಕಿಲ್ಲ, ಬೇಡಕತ್ತೆ ಮಡ್ಗು. ಯಾಕೆ ಬನ್ನಿ ಸುಮ್ಮನೆ. ಹ್ಞೂ ಹೇಳಿದ್ರೆ ಕೇಳಕ್ಕಿವಲ್ಲ ನೀನು. ತಿನ್ನೂರಿ ಬನ್ನಿ, ನಿಮ್ಮ ಮಗ ಸೊಸೆ ಮಗ ಎಲ್ಲ ಅದೆಲ್ಲ ಜಾಸ್ತಿ ಇಲ್ಲ. ನೀವು ಸೀರೆ ಹೇಳಿದ್ರಲ್ಲ ನಾಲ್ಕ ಸೀರೆಗಳು ಹಾಕಿನಿ, ಅದಕ್ಕೆ ಏನ್ ದಪ್ಪ ಕಾಣ್ತದೆ ಬ್ಯಾಗು ಅಷ್ಟೇ. ಅಯ್ಯೋ ಹಾಕಿದ್ರೇನು, ನಡೀರಿ. ಸರಿ ಬನ್ನಿ ಮತ್ತೆ, ಬಸ್ ಬರೋ ಟೈಮ್ ಆಯ್ತು. ಹ್ಞೂ ನಡಿಯವ ಆಯ್ತು. ಸೋನಾ ಬರ್ತೀನಿ. ಹ್ಞೂ ಅಮ್ಮ ಹೋಗಿ ಬನ್ನಿ. ಎಲ್ಲ ಸತೀಸ ಅವ್ರ ಕೆಲ್ಸಕ್ಕೆ ಹೋಗಾರ. ಹ್ಞೂ ಆಯ್ತವ, ಹೇಳ್ಬಿಡು. ಹ್ಞೂ ಆತು, ನಡಿಯವ ಮತ್ತೆ. ಬನ್ನಿ. ನೀವೆಲ್ಲ ಬಂದಿರತ್ತೆ? ನಡಿ, ಬಸ್ ಹತ್ತಿಸ್ಬಿಟ್ಟು ಬರ್ತೀನಿ. ಬದ್ಕೆ ಬಸ್ ಸ್ಟ್ಯಾಂಡ್ ಗಂಟು ಬರ್ತೀವಂತೆ. ಓ ಮಳೆ ಸೋನೆ ಅವ, ಇರಿ ಹೋಯ್ತೀವಂತೆ. ಏ ಬಾ, ಯಾವ ಮಳೆ. ಹ್ಞೂ ಸರಿ ನಡೀರಿ ಮತ್ತೆ. ಐಕ್ಲಲ್ಲವ ಪರಿಮಳ ಎಲ್ಲ ಹತ್ಗಿತ್ತವ ಅಮ್ಮ ಇಲ್ಲ ಅಂತ. ಯಾವ್ಯಾಕತ್ತವ ಆಡ್ತಾವೇಕಂತ ಬನ್ನಿ, ಬರ್ತೀನಿ ವಾಪಸ್ಸು. ಹ್ಞೂ ಸರಿ ಮತ್ತೆ ನಡೀರಿ ಬದ್ಕೆ. ಸೋನಾ ಎಲ್ಲ ಬೆಳಗ್ ಮಡಗ್ಬಿಡು. ಹ್ಞೂ ಆತೆ ಅತ್ತೆ. ಗುಲಾಬಿ ಒಳೆ ಚೆನ್ನಾಗದೆ ಕಣದ್ಕೆ. ಹ್ಞೂ ಕಣವ, ಓಸಿ ಚೆನ್ನಾಗಿ ಬಿಟ್ಟಿದವ. ಪಿಕ ಮಾಡ್ಕೋ. ಮನೆಯನ್ಗಡೆ ಅದೆಲ್ಲ ಎರಡು ಗಿಡ ಅವೆ. ಹ್ಞೂ ನೋಡಿದ್ನಲ್ಲ, ಓಸಿ ಚೆನ್ನಾಗಿ ಬಿಟ್ಟಿಲ್ಲ. ನಾನು ಅಯ್ಯೋ ಮನೆ ತವ ಏನು ಮಾಡ್ಕೊಳ್ಳೋದು ಅಂತ ಸುಮ್ಮನೆ ಅದೇ. ಇನ್ನು ಸುಮಾರವೇ ಅಲ್ವಾ? ಹ್ಞೂ ಇನ್ನು ಸುಮಾರವೇ. ಮನೆ ತವಾದ್ರೇನು ತಲೆ ಕೆರ್ಕೊಂಡು ಮಡ್ಕೋ, ಚೆನ್ನಾಗಿ ಬತ್ತಿರ್ತಕ್ಕಂತ ಹೂವು. ಕೈಲಿ ಒಂದೊಂದು ಮಡ್ಕೋ, ತಲೆ ಕೆರ್ಕೊಂಡು ಮಗಿಗೂ ಮಡ್ಸು. ನಾನು ಹೇಳ್ದೆ ಕಿತ್ಕೊಂಡ್ ಮಡ್ಕವ ಅಂತ. ಅಯ್ಯೋ ಎಲ್ಗೋದನ್ ಬಿಡವ ಅಂತ. ಮಾತ್ರ ಚೆನ್ನಾಗಿ ಬೆಳ್ದವೆ. ಯಾವಾಗ ತಂದು ನೆಟ್ಟಿದೆ? ಅಯ್ಯೋ ಆಗ್ಲೇ ಸಾವಿತ್ರಿ ಮನೆ ಗುಲಾಬಿ ಗಿಡ ಇತ್ತಲ್ಲತ್ತೆ ಇದೇ ತರ ಅವ್ರ ಮನೆದೇ ಇದು. ಜಾಸ್ತಿ ಉದ್ದಾಗಿ ಬೆಳೆದಿತ್ತು ಅಂತ ಎಲ್ಲ ಕಟ್ ಮಾಡ್ತಿದ್ರು. ನಾನು ಚೆನ್ನಾಗಿರೋ ತಕೊಬಂದ್ ಕಡ್ಡಿ ನೆಡ್ತೆ. ಚೆನ್ನಾಗಿ ಹುಟ್ಕ ತೋಟ್ನಲ್ಲಿ ಚೆನ್ನಾಗಿ ಬಿಡ್ತಾವು. ಹ್ಞೂ ತಾನೇ ಈ ಥರನೇ ಇತ್ತು ಅಲ್ಲವೇ. ಚೆನ್ನಾಗಿ ಬಂದದೆ ಕಂದ್ಬಿಡು ಗಿಡ. ಇನ್ನೊಂದು ನಾಲ್ಕೈದು ಕಡ್ಡಿ ನೆಟ್ಟಿದೆ, ಯಾವ ಬರ್ನಿಲ್ಲ. ಎರಡು ಗಿಡ ಮಾತ್ರ ಬಂದು. ಕನಕಾಂಬ್ರ ಗಿಡ, ಮಲ್ಲಿಗೆ ಗಿಡ, ಸಾಮಂತಿಗೆ ಹೂವು, ಕಾಕಡ ಹೂವು ಎಲ್ಲನೂ ನೆಟ್ಟಿನಿ. ಬೆಳಿತಾವೆ ಚೆನ್ನಾಗಿ. ಹೂವು ಅಂದ್ರೆ ಆಸೆ ಅಲ್ವಾ ನನಗೆ, ಹಂಗೆ ಮಾಡ್ಕೊಳಕ್ ಆಯ್ತವೆ ಅನ್ಬಿಟ್ಟು ಹಂಗೆ ನೆಟ್ಟಿನಿ. ಇರ್ಬೇಕಂತ ಸುಮ್ಮನೆ ಹೆಂಗೆ ಮನೆ ಹಿಂದ್ಗಡೆ ದಾಸವಾಳದೂನು ನೆಟ್ಟಿನಿ, ಫೋಟೋ ಕಿಟ್ಟಕ್ಕೆ ಆಯ್ತವೆ ಅಂತ. ಅವು ಏನು ಎಲ್ಲ ಮೊಗ್ಗಾಗವೆ, ಆಳ್ಗವ್ರು ಎಲ್ಲ ಕುಯ್ಕೋತಾರೆ, ನಮಗೆ ಇಲ್ದಂಗೆ ಮಾಡ್ತಾರೆ. ಒಯ್ಬೇಕು ನೀನು, ಸುಮ್ಮನೆ ಇರ್ತಿದ್ದಿ ಕುಯ್ಕಳಿ ಬಿಡು ಅಂತ. ಬೇಲಿ ಹಾಕು, ಹಾಕ್ತೀನಿ ಸುಮ್ಮನೆ ನಾನು ಮುಳ್ತಂದು. ನಾವು ಕಷ್ಟಪಟ್ಟು ನೀರು ಬೆಳ್ಸೋದು ಅವ್ರವ್ರು ಕಿತ್ಕೋಗ್ಲಿ ಅಂತವ. ಬುಡಿಯತ್ತೆಗೆ ಯಾರೋ ಕಿತ್ಕೊಳ್ಳಿ ಹೂಗೇನು. ಸುಮ್ಮನಿರ್ ನೀನು, ಹಂಗೆ ಅನ್ಕೊಂಡು ಅನ್ಕೊಂಡು ಎಲ್ಲ ಕಿತ್ಕೋತಾರೆ. ಎಷ್ಟು ಗಂಟೆಗೆ ಬರೋದು ಬಸ್ಸು? ಬರ್ಬೇಕಿತ್ತು ಇನ್ನೇನು ಆಲೇ ಮೂರು ಗಂಟೆ, ಇನ್ನೂ ಬರ್ನೇ ಇಲ್ವಲ್ಲ. ಎರಡು ಮುಕ್ಕಾಲ್ಗೆ ಬಂದ್ಬಿಡ್ತಿತ್ತು, ಇವತ್ತು ಬಂದೇ ಇಲ್ಲಪ್ಪ. ಒಂಟು ಕಿಂಟು ಹೋಗಿರೋದು ಹೆಂಗಪ್ಪ? ಏ ಇಲ್ಲ ಇಲ್ಲ ಹೋಗಿಲ್ಲಕ್ಕ, ಸುಮ್ಮನಿರು. ಎಲ್ಲ ನಿಂತಿಲ್ವಾ? ಹ್ಞೂ ಎಲ್ಲ ಇಲ್ಲೇ ಅವ್ರೆ, ಹೋಗಿಲ್ಲ. ಹೆಚ್ಚು ಕಡಿಮೆ ಬರ್ತದ ಹಾಕವ. ಮನೆಗಿನ ಎಲ್ಲ ಚೆನ್ನಾಗದೆ ನಿಮ್ಮದು? ಹ್ಞೂ ಸುಮಾರ್ಗ ಅದೇ ಅವ. ನಮ್ಗೆ ಹಳೆ ಮನೆನೇ ಒಂಚೂರು ರೆಡಿ ಮಾಡಿಸ್ಕೊಂಡವ್ರೆ ಅಷ್ಟೇ, ಹೆಂಗ್ ಬೇಕಂಗೆ ಮಾಡಿಸ್ಕೊಂಡವ್ರೆ. ಯಾರ್ಯಾರಿದ್ದೀರಿ ಮನೇಲಿ? ಅಯ್ಯೋ ನಾನು, ನನ್ನ ಮಗ, ಸೊಸೆ, ಮೊಮ್ಮಗಳು. ಹ್ಞೂ ಸರಿ ಸರಿ. ಮಗಿಗೆ ಎಷ್ಟು ವರ್ಷ? ಮಗಿಗೆ ಆರು ವರ್ಷ. ಅಯ್ಯೋ ಮಗವ ನನ್ ತಕ್ಕ ಬರೋಕೆ ಬಿಡಕ್ಕಿಲ್ಲ ಕಣವ. ವಾ ಯಾಕೆ ಹಂಗೆ ಕಣವ ಹಂಗೆ? ಏನು ಕೇಳಿ ನನ್ನ ಕತೆಯ ಬಾ, ನೀನೇ ನೋಡ್ಬೇಕು ಗೊತ್ತಾಯ್ತದೆ. ವಾ ಯಾಕೆ ಚೆನ್ನಾಗಿ ನೋಡ್ಕೊಳಕಿಲ್ವಾ? ಏನು ನೋಡ್ಕೊಂಡರವ, ಏನು ನೋಡ್ಕೊಂಡಾರ ನನ್ನ ನನ್ನ ಪರಿಸ್ಥಿತಿಯ ಭಗವಂತಂಗೆ ಪ್ರೀತಿ. ಏನೋ ಆಡು ದನ ಕುರಿ ಮೇಯಿಸ್ತೀನಿ ಅಂದ್ಬಿಟ್ಟು ಒಂದು ತುತ್ತು ಇಟ್ಟಾಕ್ತಾರೆ. ಮನೆ ಕೆಲಸದೊಳಂಗೆ ಬಿದ್ದೀವಿ ನನ್ನ ಮೂಲೆಯಲ್ಲಿ. ಇನ್ನೇನು ಗಂಡನೂ ಇಲ್ಲ ಏನೂ ಇಲ್ಲ. ಎತ್ತಗಾರ ಹೋಗಿ ಒಳೆ ಬಿದ್ಬಿಡೋದಂದ್ರೆ ಅದಕ್ಕೂ ಧೈರ್ಯ ಇಲ್ಲ. ಏನೋ ಇರೋಷ್ಟು ದಿನ ಕಾಲ ಕಳಿಯೋದ ಹೆಂಗೋ ಅಂದ್ಬಿಟ್ಟು ಸುಮ್ಮನೆ ಇವನಿ. ವಾ ಅದಕ್ಕೆ ಚೆನ್ನಾಗಿ ನೋಡ್ಕೊಳಕಿಲ್ವ ಮಗ ಸೊಸೆ? ಓ, ಏನು ನೋಡ್ಕೊಂಡಾರು? ಏನು ನೋಡ್ಕೊಳಕಿಲ್ಲ. ನಾನು ಏನು ಮದುವೆ ಮಾಡಿದ್ನ ಅವನ್ನ? ಹಳೆ ಅವಳನ್ನ ಸಿಟಿ ಅವಳನ್ನ ಪ್ರೀತಿಸ್ಕೊಂಡು ನಮಗೆ ಗೊತ್ತಿಲ್ದಂಗೆ ತಾಳಿ ಕಟ್ಕೊ ಬಂದಿರೋದು. ಆಗ ನನ್ನ ಗಂಡ ಇದ್ದಾಗ ಮನೆಗೆ ಸೇರ್ಸಿತ್ತಿಲ್ಲ. ಆಮೇಲೆ ಅವರೇ ಬಂದರು. ನನಗೂ ಇನ್ನು ಯಾರು ಅಂದ್ಬಿಟ್ಟು ಸುಮ್ಮನೆ ಅದನ್ನ ಇರಲಿ ಬಿಡು ಅಂತ. ಆಮೇಲೆ ಆಮೇಲೆ ಅವಳು ವರ್ಷ ತೆಗೆದ್ಲು. ಅವನ್ಗದೇನು ಮೋಡಿ ಮಾಡಿದಳೋ ಗೊತ್ತಿಲ್ಲ. ಅವನು ಅಷ್ಟೇ, ಅವ್ವ ಅನ್ನೋ ಪ್ರೀತಿನೇ ಇಲ್ಲ. ಅವಳು ಹೇಳ್ದಂಗೆ ಕುಣಿತಾನೆ. ಅವಳು ಹೆಂಗೆ ಹೇಳ್ತಾಳೆ ಹಂಗೆ ಕೇಳ್ತಾನೆ. ಆ ಮಗನೂ ಅಷ್ಟೇ, ಏನಂತ ಬಿಡೋಕಿಲ್ಲ, ಕಳ್ಸೋಕೆ ಇಲ್ಲ. ಯಾಕೆ ಹೇಳಿ, ಸುಮ್ಮನಿರು. ಹಂಗಾದ್ರೆ ಭಾರಿ ಕಷ್ಟ ಬಿಡಿ. ಅಯ್ಯ, ನೀವು ಎದುರ್ಸ್ಕೊ ಬೆರ್ಸ್ಕೊ ಇರಬೇಕು. ಅಯ್ಯೋ, ಏನು ಎದುರ್ಸಿಯವ, ಏನು ಮಾಡೋಣ, ನನ್ನ ಕೈಲಿ ಆದದ? ಹೆಂಗೋ ಮಾಡ್ಕೊ ಹೋಗ್ಲಿ ಬಿಡು ಅಂತ ಸುಮ್ಮನೆ ಅವನಿ. ಪಿಂಚಣಿ ದುಡ್ಡು ಸಾವಿರದ ಇನ್ನೂರು ರೂಪಾಯಿ ಬರ್ತದಲ್ಲ, ಅದನ್ನೂ ಬಿಡಕ್ಕಿಲ್ಲ. ಹೆಬ್ಬೆಟ್ ಕೊಡೋದೆಷ್ಟು ಅಷ್ಟೇ, ಇನ್ ದುಡ್ಡು ನನ್ನ ಕೈಗೂ ತೋರ್ಸಕ್ಕಿಲ್ಲ. ಅವನೇ ಇಸ್ಕೊಂಬಡಿಕೊಳ್ಳೋದೆಯ. ಅದಕ್ಕೆ ಅಂತರ್ ತಾವು ನಮ್ಮ ಕವಿತನ ಹೆಂಗಪ್ಪ ಮನೆ ಕರ್ಕೋಗೋದು ಅಂದ್ಬಿಟ್ಟು ಕರ್ಕೊಂಡು ಹೋಗ್ನಿಲ್ಲ. ಹಂಗೋ ನಮ್ಮ ಪಾರ್ವತಿ ಕರ್ಕೊಬಂದ ವಿಣ್ಗೊಂದು ದಾರಿ ಮಾಡಿದ್ಲಲ್ಲ, ಆ ಭಗವಂತ ನಿನ್ ಚೆನ್ನಾಗಿ ಮಡಗ್ಲಿ ಕಣವ. ನನ್ನ ಮನೇಲಿ ನನ್ನ ಇರ್ಸ್ಕೊಳಕ್ಕೆ ಹಂಗೆ ಆಡ್ತಾರೆ ಮಗ ಸೊಸೆ. ಇನ್ನ ಮಗ ಇರ್ಸ್ಕೊತಿದ್ರ ಕವಿತನ, ಅದಕ್ಕೆ ನಾನು ಕರ್ಕೊಂಡು ಹೋಗೋ ಧೈರ್ಯ ಮಾಡ್ನಿಲ್ಲ. ಹಂಗೋ ಅವಳ ದಾರಿ ಆದ್ಲಲ್ಲ, ಅಷ್ಟೇ ನೆಮ್ಮದಿ. ಇನ್ನು ನನ್ನ ಬಗ್ಗೆ ಏನು ಯೋಚನೆ ಇಲ್ಲ. ಹೋ, ಅಂತ ಇದ್ರ ಬುದ್ಧಿ ಕಲ್ತಿದವ ಅವು. ಹ್ಞೂ, ಏನು ಮಾಡೋದು? ಅಯ್ಯೋ, ಮತ್ತೆ ನೀನು ಹೋಯ್ತಿದ್ದಲ್ಲ ಪಾರ್ವತಿ? ಅಯ್ಯೋ, ನಾನು ಹೋಯ್ತಿದ್ದಿಲ್ಲ ಅತ್ತೆ. ಹೇಳ್ತಿದ್ದಲ್ಲ ಅದಕ್ಕೆ ನಮ್ಮ ಮಗ ಸೊಸೆ ಸರಿ ಇಲ್ಲ ಕಣವ ಅಂತ. ಇನ್ನು ಅಷ್ಟಿನಿಂದ ಒಂದು ತಿಂಗಳೇ ಆಯ್ತು ನಮ್ಮ ಮನೇಲಿ ಅದೇ. ನಾವು ಒಬ್ಬಳನ್ನೇ ಕಳ್ಸ್ರೆ ಬೋದ್ಗಿದಾರು ಏನಾರು ಅಂದ್ಗಿಂದರು ಹಾಕ್ಬೇಕು, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರೋದ, ಒಂಚೂರು ಏನಾರು ಹೇಳಿ ಅಂದ್ಬಿಟ್ಟು ಹೋಯ್ತಾನೆ. ನಾನಾದ್ರೆ ಏನು ಮಾತಾಡೋರು, ದಿನ ಇದ್ದಲ್ಲ ಯಾರು ಬಂದ್ರು ಅಂತ ಏನಾರು ಅಂತಾರೆ ಅಂದ್ಬಿಟ್ಟು ಹೋಯ್ತಾನೆ. ಬಿಟ್ಬಿಟ್ಟು ಬರ್ತೀನಿ, ವಾಪಸ್ ಅಲ್ಲಿ ಇರಕ್ಕಿಲ್ಲ. ಅದಕ್ಕೆ ಬಸ್ ಬತ್ತು ಬಸ್ ಬತ್ತು, ಅದಕ್ಕೆ ಬಸ್ ಬತ್ತು ನಡೀರಿ. ಒಬ್ಬ ಮತ್ತೆ ಏ ಜಾಪಾನ ಇಕ್ಲು ಆ ಕಡೆ ಜಾಪಾನ. ಹ್ಞೂ ಸರಿ, ನೀವು ಜೋಪಾನ ಹೋಗಿ. ಹಾಂ ಬವ್ವ, ಪಾಪ ಅವ ಅಮ್ಮಂಗೂ ಕಷ್ಟ, ಮಗ ಸೊಸೆ ಸರಿ ಇಲ್ವಂತೆ. ಹ್ಞೂ ನೋಡು ಪಾಪ ಅಮ್ಮ ಎಷ್ಟು ಹೇಳ್ತಿತ್ತು ನಿನ್ಗೆ. ಹೆಂಗೋ ಮಗ ಸೊಸೆ ಒಳ್ಳೆಯವರು, ಮತ್ಕೆ ಮಕ್ಕಳು ಮೊಮ್ಮಕ್ಕಳೆಲ್ಲ ಕಂಡು ನಿನ್ನ ಚೆನ್ನಾಗಿ ನೋಡ್ಕೊತದೆ, ನೀ ಜಂಬಾಡ್ತಿದ್ದಿ. ಅಯ್ಯೋ ನಿಜ ಕಣವ, ನನ್ನ ಮಗ ಸೊಸೆ ನನ್ನ ಸೊಸೆ ಚಿಂದಂತೋಳು. ಅದಕ್ಕೆ ಇನ್ಮೇಲಾರು ಹಂಗೆ ಆಡ್ಬೇಡ, ನ್ಯಾಯವಾಗಿರು. ನಿನ್ನ ಅಳಿಮಯ ನೋಡ್ದೆ ಅಂತವನು ಅಂತ ಗೊತ್ತಾಯ್ತು ಬಿಡ್ನೆ ಯಾರ್ಯಾರು ಹೆಂಗೆ ಹೆಂಗೆ ಅಂತ. ಇನ್ಮೇಲೆ ನನ್ನ ಮನೆ ಬಿಟ್ಬಿಟ್ಟು ನಾನು ಎಲ್ಲೂ ಒಯ್ಕಿಲ್ಲ. ನನ್ನ ಸೊಸೆ ಒಂದು ಮಾತಂದ್ರೂ ವಯಸ್ಕ ಇರ್ತೀನಿ. ಹ್ಞೂ, ನಾನು ಅದ್ಮೇಲೆ ಹೇಳ್ತಿತ್ತು ನಿನಗೆ. ಹಂಗೋ ಈಗಾರ ಅರ್ಥ ಆಯ್ತಲ್ಲ, ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.